ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ಶಾರ್ದೂಲನೇ ಮೊದಲಾದ ಬೇಹುಗಾರರನ್ನು ದಂಡಿಸಿದ್ದು ಎಂಬ 29ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಶುಕನು ಲಂಕಾಪಟ್ಟಣದ ಹೊರಭಾಗದಲ್ಲಿ ಪಾಳೆಯ ಬಿಟ್ಟಿದ್ದ ಕಪಿನಾಯಕರ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಲು ರಾವಣನು ಸಮಸ್ತ ಕಪಿಸೇನೆಗಳನ್ನು, ಆ ಸೇನಾ ಮಧ್ಯದಲ್ಲಿದ್ದ ಶ್ರೀರಾಮನನ್ನು, ಆತನ ಸಮೀಪದಲ್ಲಿದ್ದ ವಿಭೀಷಣನನ್ನು, ಶ್ರೀರಾಮನ ದಕ್ಷಿಣ ಭುಜದಂತಿದ್ದ ಲಕ್ಷ್ಮಣನನ್ನು, ವಾನರೇಶ್ವರನಾದ ಸುಗ್ರೀವನನ್ನು ನೋಡಿ ತನ್ನ ಮನಸ್ಸಿನಲ್ಲಿ ಸ್ವಲ್ಪ ಕಂಗೆಟ್ಟು ಕೋಪದಿಂದ ಶುಕಸಾರಣರನ್ನು ಧಿಕ್ಕರಿಸಿ ನುಡಿದನು. ಅವರು ಲಜ್ಜೆಯಿಂದ ತಲೆಬಗ್ಗಿಸಿಕೊಂಡು ಸುಮ್ಮನೆ ಇದ್ದರು. ರಾವಣನು ಅವರಿಬ್ಬರನ್ನು ಗದರಿಸಿ ಹೀಗೆಂದನು: ಎಲೈ ಶುಕಸಾರಣರುಗಳಿರ, ಸೇವಕ ಜನರು ಅರಸರಿಗೆ ಅನುಕೂಲವಾದ ಮಾತುಗಳನ್ನು ನುಡಿಯಬೇಕಲ್ಲದೆ ಪ್ರತಿಕೂಲವಾದ ಮಾತುಗಳನ್ನು ನುಡಿಯಬಾರದು. ಅರಸರು ತಮಗೆ ಪ್ರತಿಕೂಲವಾದ ಮಾತುಗಳನ್ನು ಹೇಳಿದರೆ ಕೋಪ ಹುಟ್ಟಿ ಪ್ರತಿಕೂಲ ವಚನವನ್ನು ನುಡಿದವನಿಗೆ ಶಿಕ್ಷೆ ಮಾಡುವರು. ನೀವು ನನಗೆ ಪ್ರತಿಕೂಲವಾಗಿ ನಮ್ಮೊಡನೆ ಯುದ್ಧ ಮಾಡಬೇಕೆಂದು ಬಂದ ಶತ್ರುಗಳನ್ನು ಪ್ರಸ್ತುತವಾಗಿ ಕೊಂಡಾಡುವುದು ಯಾವ ನೀತಿ? ಕಟಕಟ, ನೀವು ರಾಜನೀತಿಯನ್ನು ಬಲ್ಲ ಗುರುಗಳಲ್ಲಿ ನೀತಿಶಾಸ್ತ್ರವನ್ನು ಅಭ್ಯಾಸ ಮಾಡಲಿಲ್ಲವೋ? ಅಭ್ಯಾಸ ಮಾಡಿದ್ದರೂ ನೀತಿಶಾಸ್ತ್ರ ಜ್ಞಾನ ಉಂಟಾಗಲಿಲ್ಲವೋ? ಉಂಟಾಗಿದ್ದರೂ ಈಗ ಆ ಶಾಸ್ತ್ರಾಸ್ತ್ರ ಜ್ಞಾನವು ಮರೆತು ಹೋಯಿತು. ಇಂಥ ಮೂರ್ಖರಾದ ಪ್ರಧಾನರನ್ನು ಕೂಡಿಕೊಂಡು ರಾಜ್ಯವನ್ನು ಆಳುತ್ತಿದ್ದೇನಲ್ಲ. ನೀವು ನನ್ನೊಡನೆ ಇಂತಹ ನಿಷ್ಠುರ ವಚನಗಳನ್ನು ನುಡಿದರೆ ನಿಮಗೆ ಮೃತ್ಯುವು ಬರುವುದು ಎಂಬ ಭಯವಿಲ್ಲವೇ? ರಾಜ್ಯವನ್ನಾಳುವ ನಾನು ಮನಸ್ಸು ಬಂದರೆ ರಕ್ಷಿಸುವೆನು, ಮನಸ್ಸು ನೊಂದರೆ ಕೊಲ್ಲುವೆನು. ಒಂದು ವೇಳೆ ವನದಲ್ಲಿರುವ ಮರಗಳು ಕಾಡು ಗಿಚ್ಚು ತಗುಲಿದರೂ ಬದುಕುವವು. ಅರಸರಿಗೆ ದ್ರೋಹವನ್ನೆಣಿಸಿ ಅವರ ಮನಸ್ಸನ್ನು ನೋಯಿಸಿದವರು ಬದುಕಲಾರರು. ನನಗೆ ಪೂರ್ವದಲ್ಲಿ ಉಪಕಾರವನ್ನು ಮಾಡಿರುವಿರಿ, ಆ ಉಪಕಾರವನ್ನು ನೆನೆದು ನಿಮ್ಮನ್ನು ಮನ್ನಿಸುತ್ತೇನೆ. ಇಲ್ಲದಿದ್ದರೆ ನಿಮ್ಮನ್ನು ಕೊಲ್ಲುತ್ತಿದ್ದೆನು. ಈಗ ನನ್ನ ಸಮೀಪದಲ್ಲಿರದೆ ಎಲ್ಲಾದರೂ ನಿರ್ನಾಮವಾಗಿ ಹೋಗಿರಿ ಎಂದು ಅತ್ಯಂತ ಕೋಪದಿಂದ ನುಡಿದನು. ಶುಕಸಾರಣರು ರಾವಣನ ಅಪಮಾನದ ಮಾತಿನಿಂದ ಲಜ್ಜಿತರಾಗಿ ಜಯ ಜಯ ಎಂದು ನುಡಿದು ಹೊರಟು ಹೋದರು. ಆಮೇಲೆ ರಾವಣನು ತನ್ನ ಸಮೀಪದಲ್ಲಿದ್ದ ಮಹೋದರನನ್ನು ಕರೆದು, ಮಹೋದರ, ಶೀಘ್ರದಲ್ಲಿಯೇ ಕಾರ್ಯನಿಪುಣರಾದ ಕೆಲವರು ಗೂಢಚಾರರನ್ನು ಬರಮಾಡು ಎಂದು ಆಜ್ಞಾಪಿಸಿದನು. ಆತನು ಅವರನ್ನು ಕರೆತರಲು ಆ ಗೂಢಚಾರರನ್ನು ಕುರಿತು, ಎಲೈ ಭಟರುಗಳಿರ, ನೀವು ರಾಮನ ಬಲವನ್ನು ಪ್ರವೇಶಿಸಿ ನಮ್ಮ ಮೇಲೆ ದಂಡೆತ್ತಿ ಬಂದಿರುವ ಕಪಿನಾಯಕರನ್ನು, ಅವರ ಸತ್ವ ಸಾಹಸಗಳನ್ನು, ರಾಮನು ಮಾಡಿಕೊಂಡಿರುವ ಕಾರ್ಯವನ್ನು, ಆತನೊಡನೆ ಮಂತ್ರಾಲೋಚನೆ ಮಾಡಿಕೊಂಡಿರುವವರನ್ನು ಪರಿಶೀಲಿಸಿ ವಿಶೇಷ ವೃತ್ತಾಂತಗಳನ್ನು ವಿಸ್ತಾರವಾಗಿ ವಿಚಾರಿಸಿ ತಿಳಿದು ಬನ್ನಿರಿ. ಅರಸರು ಬೇಹುಗಾರರಿಂದ ಶತ್ರುವಿನ ಬಲಾಬಲಗಳನ್ನು ತಿಳಿದುಕೊಂಡು ನಾನಾ ಯತ್ನಗಳಿಂದ ಆ ಶತ್ರುವನ್ನು ಜಯಿಸುವುದೇ ರಾಜಧರ್ಮ ಎಂದು ನುಡಿದನು. ಆ ಬೇಹುಗಾರರು ಮಹಾಪ್ರಸಾದವೆಂದು ಆತನ ಮಾತನ್ನು ಅಂಗೀಕರಿಸಿ ಶಾರ್ದೂಲನೆಂಬ ರಾಕ್ಷಸನನ್ನು ಮುಂದಿಟ್ಟುಕೊಂಡು ರಾವಣನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಕೈಮುಗಿದು ಅಲ್ಲಿಂದ ಹೊರಟರು. ಅವರು ಸ್ವರೂಪವನ್ನು ಮರೆಸಿಕೊಂಡು ಸುವೇಲ ಪರ್ವತದ ಸಮೀಪದಲ್ಲಿದ್ದ ರಾಮ ಲಕ್ಷ್ಮಣ ವಿಭೀಷಣಾದಿಗಳು ಇದ್ದೆಡೆಗೆ ಹೋಗಿ ಅವರನ್ನು ಸಮಸ್ತ ಕಪಿಸೇನೆಯನ್ನು ನೋಡಿ ಭಯಚಕಿತರಾದರು. ಆ ಸಮಯದಲ್ಲಿ ರಾಕ್ಷಸ ನಾಯಕನಾಗಿ ಧರ್ಮಾತ್ಮನಾದ ವಿಭೀಷಣನು ಬೇಹುಗಾರರಾಗಿ ಬಂದಿದ್ದ ಆ ರಾಕ್ಷಸರನ್ನು ಗುರುತು ಹಿಡಿದನು. ಅನಂತರ ಆ ಗೂಢಚಾರರನ್ನು ಶಾರ್ದೂಲನನ್ನು ಹಿಡಿದು ಕಪಿಗಳು ದಂಡಿಸುತ್ತಿರಲು ಅವರೆಲ್ಲರನ್ನೂ ಹಿಡಿತರಿಸಿ ಕೃಪಾಳುವಾದ ಶ್ರೀರಾಮನು ದಯೆಯಿಂದ ಶಾರ್ದೂಲನನ್ನು ಉಳಿದ ರಾಕ್ಷಸರನ್ನು ಬಿಡಿಸಿದನು. ಶಾರ್ದೂಲನೇ ಮೊದಲಾದ ಆ ಬೇಹುಗಾರರು ಕಪಿಗಳಿಂದ ಪೆಟ್ಟು ತಿಂದು ಕಂಗೆಟ್ಟು ನಿಟ್ಟುಸಿರು ಬಿಡುತ್ತಾ ಮುಖ ಕಾಂತಿಗೊಂದಿ ಲಂಕಾಪಟ್ಟಣಕ್ಕೆ ತಿರುಗಿ ಹೋಗಿ ಬಾಗಿಲು ಕಾಯುವವರ ಮೂಲಕ ರಾವಣನಿಗೆ ಹೇಳಿ ಕಳುಹಿಸಿ ಆತನ ಸಮ್ಮುಖಕ್ಕೆ ಹೋಗಿ ಸುವೇಲ ಪರ್ವತದ ಸಮೀಪದಲ್ಲಿ ಪಾಳೆಯವನ್ನು ಬಿಟ್ಟಿದ್ದ ಮಹಾತ್ಮನಾದ ಶ್ರೀರಾಮನ ವೃತ್ತಾಂತವನ್ನು, ಆ ಕಪಿಸೇನೆಯ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.